ನಮಸ್ತೆ ನಮ್ಮೆಲ್ಲ ವೀಕ್ಷಕರಿಗೆ, ಆತ್ಮೀಯರೇ, ಕರಾವಳಿ ಆಗ್ರೋ ಸೆಂಟರ್ ಮತ್ತು ಪ್ಲಾಂಟೇಶನ್ ನಮ್ಮ ಉಜಿರೆ ಸಂಸ್ಥೆಯ ವತಿಯಿಂದ ಇವತ್ತೊಂದು ಕೃಷಿಕರಿಗೆ ವಿಶೇಷ ಮಾಹಿತಿಯನ್ನು ನಾವು ಕೊಡ್ತಾ ಇರುವಂಥದ್ದು. ಇದು ನಮ್ಮ ಸಂಸ್ಥೆ ವತಿಯಿಂದ ನಾವು ಮಾಡಿರುವಂತಹ ಹೊಸ ಕೃಷಿ ಕಾಳುಮೆಣಸು ಕೃಷಿ ವಿಧಾನದ ಬಗ್ಗೆ ನಾವು ತಿಳಿಸಿಕೊಡ್ತಿರುವಂಥದ್ದು. ಆತ್ಮೀಯರೇ, ಇತ್ತೀಚೆಗೆ ಕರಾವಳಿ ಭಾಗದಲ್ಲಿ ಅಡಿಕೆ ಕೃಷಿಯನ್ನೇ ನಂಬಿಕೊಂಡು ಎಷ್ಟೋ ಕೃಷಿಕರು ಜೀವನ ಮಾಡ್ತಿದ್ದಾರೆ. ಆದರೆ ಅಡಿಕೆ ಕೃಷಿ ಇತ್ತೀಚೆಗೆ ಪ್ರಾಕೃತಿಕ ವೈಪರೀತ್ಯದಿಂದಲೋ ಅಥವಾ ಬೇರೆ ಕಾರಣಗಳಿಂದಲೋ ಎಳಚುಕ್ಕಿ ರೋಗ, ಹಳದಿ ರೋಗ ಅಥವಾ ಬೇರುಹುಳ, ಮೈಟ್ಸು, ಸ್ಪಿಂಡಲ್ ಬಗ್ ಈ ಥರದ ಹಲವಾರು ಅಡಿಕೆಯಲ್ಲಿ ಈಗ ರೋಗಗಳು ಕಂಡುಬರುತ್ತಿರೋದ್ರಿಂದ ಕೃಷಿಕರೊಂದಷ್ಟು ಸಮಸ್ಯೆಗೆ ದೂಡಿರುವಂಥದ್ದು ನಿಜ. ಇಂತಹ ದುಸ್ಥಿತಿಯಲ್ಲಿ ಕೃಷಿಕರು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ತಿಳಿಸಿಕೊಡುವಂಥದ್ದಾದರೆ, ನೋಡಿ, ಇವಾಗ ನಾವು ಪರ್ಯಾಯವಾಗಿ ಅಡಿಕೆ ತೋಟದ ಮಧ್ಯೆ ಕಾಳುಮೆಣಸನ್ನು ಬೆಳೀತಾ ಇದ್ವಿ. ಆದರೆ ಇಲ್ಲಿ ಪರ್ಯಾಯ ಬೆಳೆ ಅಲ್ಲ, ಪ್ರಮುಖ ಬೆಳೆಯಾಗಿ ಕಾಳುಮೆಣಸನ್ನು ನಾವು ಯಾಕೆ ಬೆಳಿಬೇಕು ಮತ್ತು ಹೇಗೆ ಬೆಳಿಬೇಕು ಅನ್ನೋದನ್ನು ನಾವು ತಿಳಿಸಿಕೊಡುವಂಥದ್ದು. ಹೇಗೆ ಬೆಳೆಯುವುದು ಅಂತ ನೋಡೋದಾದರೆ, ನೋಡಿ, ಇದು ಸೈಮೋವುಡ್ ಪ್ಲಾಂಟ್ ಅಂತ ಬರುತ್ತೆ. ನಮ್ಮ ಸಂಸ್ಥೆ ವತಿಯಿಂದ ನಾಟಿ ಮಾಡಿದಂಥ ಸೈಮೋವುಡ್ ಪ್ಲಾಂಟ್. ಈ ಪ್ಲಾಂಟನ್ನು ನಾವು ಎಂಟು ಅಡಿಗೆ ಒಂದರಾಗಿ ನಾವು ನಾಟಿ ಮಾಡುವಂಥದ್ದು. ನಾಟಿ ಮಾಡಿ ನಾಲ್ಕು ತಿಂಗಳು ಆಗುವಾಗ ಇದಕ್ಕೆ ಕಾಳುಮೆಣಸು ಗಿಡವನ್ನು ನಾಟಿ ನೆಡುವಂಥದ್ದು. ಇದು ನೆಟ್ಟು ಕರೆಕ್ಟ್ ನಿಮಗೆ ನೋಡಿ, ಇವಾಗ ಆರು ತಿಂಗಳು ಆದ ಗಿಡ ಇದು. ಆರು ಏಳು ತಿಂಗಳಾಗುವ ಗಿಡ ಸಾಧಾರಣ ಆರರಿಂದ ಎಂಟು ಅಡಿ ಹತ್ರ ಬರುತ್ತೆ ಸೈಮೋವುಡ್ ಪ್ಲಾಂಟು. ಇದಕ್ಕೆ ಕಾಳುಮೆಣಸು ಗಿಡ ನಾವು ನಟ್ಟು ಬಿಟ್ಟು ಈಗಾಗಲೇ ಒಂದು ಎರಡು ತಿಂಗಳಾಯ್ತು ಅಷ್ಟೇ ಸಸಿ ಹಾಕಿ. ಇದರ ವಿಶೇಷತೆ ಏನಂತ ಹೇಳಿದರೆ, ಈ ಸೈಮೋವುಡ್ ಪ್ಲಾಂಟ್ನ ಯಾವುದೇ ಗೆಲ್ಲುಗಲ್ಲು ಬರುವುದಿಲ್ಲ, ತುಂಬ ಸ್ಟ್ರೈಟಾಗಿ ಬರುವಂಥದ್ದು. ಮತ್ತು ಎಲೆ ಮಾತ್ರ ಬರುತ್ತೆ, ತುಂಬ ಗಟ್ಟಿ ಬುಟ್ಟ ಇರುವಂಥ ಮರ ಇದು. ಮತ್ತು ಇದರಲ್ಲಿ ಸಿಪ್ಪೆ ತೊಗಟೆ ಎರಡು ತುಂಬ ದಪ್ಪವಾಗಿರೋದ್ರಿಂದ ಕಾಳುಮೆಣಸಿನ ಬಳ್ಳಿಗಳು ಸಹಜವಾಗಿ ಅಂಟಿಕೊಳ್ಳುತ್ತೆ. ಇದಕ್ಕೆ ದಾರದಲ್ಲಿ ಕಟ್ಟಬೇಕು ಅನ್ನುವಂಥ ಅವಶ್ಯಕತೆ ಕೂಡ ಬರುವುದಿಲ್ಲ. ಮತ್ತು ಇದರಲ್ಲಿರುವಂಥ ನೀರಿನಾಂಶವನ್ನು ಚೆನ್ನಾಗಿ ಹೀರ್ಕೊಳ್ಳೋದ್ರಿಂದ ಕಾಳುಮೆಣಸು ಚೆನ್ನಾಗಿ ಬೆಳವಣಿಗೆ ಆಗಲಿಕ್ಕೆ ತುಂಬ ಸಹಕಾರಿಯಾಗುತ್ತೆ. ಹಾಗಾಗಿ ಮತ್ತು ಇದನ್ನು ಯಾಕೆ ನಾವು ಈಗ ಇದಕ್ಕೆ ಉತ್ತೇಜನ ಕೊಡ್ತೀವಿ ಅಂತ ಹೇಳಿದ್ರೆ, ಈಗಾಗಲೇ ನಾನು ಹೇಳಿದ ಹಾಗೆ ಅಡಿಕೆ ಕೃಷಿ ಇವತ್ತು ಭವಿಷ್ಯ ಇಲ್ಲದಂಥ ಪರಿಸ್ಥಿತಿಯಲ್ಲಿ ಇದೆಲ್ಲ ರೈತರಿದ್ದಾವೆ. ಹಾಗಾಗಿ ಅಡಿಕೆ ಕೃಷಿಯ ಬದಲಾಗಿ ನಾವು ಇದನ್ನು ಮಾಡಿದರೆ ನಮಗೆ ಇವಾಗ ಕಾಳುಮೆಣಸಿಗೆ ಒಳ್ಳೆ ಬೆಲೆ ಇದೆ, ಮತ್ತು ಭವಿಷ್ಯದಲ್ಲಿ ಕೂಡ ಕಾಳುಮೆಣಸಿಗೆ ಒಳ್ಳೆ ರೇಟ್ ಇರೋ ಕಾರಣ ಯಾವುದೇ ಕಾರಣಕ್ಕೂ ನಾವು ಕಾಳುಮೆಣಸಿಗೆ ನಷ್ಟ ಆಗೋದಿಲ್ಲ. ಮತ್ತು ಇದನ್ನು ನಮಗೆ ಕಾಳುಮೆಣಸು ಈಗಿನ ಧಾರಣೆ ನೋಡಿದರೆ ಮುಂದಕ್ಕೆ ಕೂಡ ತುಂಬ ಭವಿಷ್ಯ ಇರೋದ್ರಿಂದ ಇದನ್ನು ಬೆಳೆಯೋದ್ರಿಂದ ರೈತರಿಗೆ ಏನು ಅಡಿಕೆಯಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಥವಾ ಅಡಿಕೆಯಲ್ಲಿ ನಷ್ಟವನ್ನು ಅನುಭವಿಸ್ತಿದ್ದಾರೆ, ಅದನ್ನು ಅವರು ಕಾಳುಮೆಣಸು ಬೆಳೆಯುವುದರ ಮೂಲಕ ಅದನ್ನು ಸರಿತೂಗಿಸ್ಬೋದು. ಮತ್ತು ಪರ್ಯಾಯ ಬೆಳೆಯಾಗಿ ನಾವು ಇದನ್ನು ಕಾಳುಮೆಣಸನ್ನು ಬೆಳೆದರೆ ಭವಿಷ್ಯದಲ್ಲಿ ಅಡಿಕೆಯಲ್ಲಿ ಆದ ನಷ್ಟವನ್ನು ಅವರು ಸಂಪೂರ್ಣವಾಗಿ ಭರಿಸಿಕೊಳ್ಳಲಿಕ್ಕೆ ಸಹಕಾರಿಯಾಗುತ್ತದೆ. ರೈತರು ಯಾವುದೇ ಹತಾಶೆಗೆ ಹೋಗುವ ಅವಶ್ಯಕತೆ ಬರುವುದಿಲ್ಲ. ಆ ಕಾರಣಕ್ಕೋಸ್ಕರ ಈ ಸೈಮೋವುಡ್ ಪ್ಲಾಂಟನ್ನು ಅಡಿಕೆ ತೋಟದ ಮಧ್ಯೆ ಕೂಡ ನಾವು ಹಾಕೋಬೋದು. ಅಡಿಕೆ ತೋಟದ ಮಧ್ಯೆ ಹಾಕೊಂಡು ಇದಕ್ಕೆ ನಾವು ಕಾಳುಮೆಣಸನ್ನು ಬಿಟ್ಟುಕೊಂಡ್ರೆ ತುಂಬ ಚೆನ್ನಾಗಿ ನಮಗೆ ಬೆಳವಣಿಗೆ ಆಗುತ್ತೆ. ಮತ್ತು ನಮಗೆ ಮನೆ ಮುಂದೆ ಸ್ವಲ್ಪ ಸ್ವಲ್ಪ ಹತ್ತು ಇಪ್ಪತ್ತು ಸೆಂಟ್ ಜಾಗ ಇದ್ದವರು ಕೂಡ ಇದನ್ನು ಮಾಡ್ಕೋಬೋದು. ಯಾಕೆ ಅಂತ ಹೇಳಿದರೆ ಇದರಲ್ಲಿ ಯಾವುದೇ ಗೆಲ್ಲುಗಲ್ಲು ಜಾಸ್ತಿ ಬರದ ಕಾರಣ ನೆರಳು ತುಂಬ ಚೆನ್ನಾಗಿರುತ್ತೆ. ಕಾಳುಮೆಣಸಿಗೆ ಸ್ವಲ್ಪ ನೆರಳು ಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಕಾಳುಮೆಣಸಿಗೆ ನೆರಳಾಗೋದ್ರಿಂದ ತುಂಬ ಚೆನ್ನಾಗಿ ಇದರಲ್ಲಿ ಕಾಳುಮೆಣಸು ಚೆನ್ನಾಗಿ ಬರಲಿಕ್ಕೆ ಕೂಡ ಸಹಕಾರಿಯಾಗುತ್ತೆ. ಹಾಗಾಗಿ ನಮ್ಮ ಕರಾವಳಿ ಆಗ್ರೋ ಸೆಂಟರ್ ಮತ್ತು ಪ್ಲಾಂಟೇಶನ್ ಉಜಿರೆ ಈ ಸಂಸ್ಥೆ ವತಿಯಿಂದ ಇಲ್ಲಿ ಒಂದು ಸಾವಿರದ ಇನ್ನೂರು ಗಿಡಗಳನ್ನು ನಾಟಿ ಮಾಡಿ ಕೊಟ್ಟಿದ್ದೇವೆ. ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಆಸಕ್ತಿ ಇದ್ದಂಥ ಕೃಷಿಕರು ಇದನ್ನು ಮಾಡಿ ಎಲ್ಲರೂ ಕೂಡ ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ಕೊಂತ ಎಲ್ರಿಗೂ ಧನ್ಯವಾದಗಳು.